ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೆ. ಈ ನಮ್ಮ ಕೊಪ್ಪಳದಲ್ಲಿ ಒಂದು ವಿಶೇಷ ಒಂದು ಆದೇಶ ಬಂದಿದೆ. ಅದೇನಂತಂದ್ರೆ, ಸೇವಾ ನ್ಯೂನ್ಯತೆಯನ್ನ ಎತ್ತಿ ಹಿಡಿದ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ. ಇಲ್ಲಿನ ಜಡ್ಜ್ ಆಗಿರ್ತಕ್ಕಂಥ ಸೌಭಾಗ್ಯಲಕ್ಷ್ಮಿ ಮೇಡಮ್ ಅವರು ಒಂದು ಒಳ್ಳೆ ಆದೇಶವನ್ನ ಕೊಟ್ಟಿದ್ದಾರೆ. ಈ ಆದೇಶ ಬಂದ್ಬಿಟ್ಟು ಏನಂತಂದ್ರೆ, ಇಲ್ಲಿನ ಕೊಪ್ಪಳದ ನಿವಾಸಿಯೊಬ್ಬರು ಗ್ರಾಹಕರು 2022ರಲ್ಲಿ ಒಂದು JCB ಖರೀದಿ ಮಾಡಿರ್ತಾರೆ PRN ಕಂಪನಿಯಲ್ಲಿ. ತದನಂತರ ಕ್ರಮೇಣ ಇದರಲ್ಲಿಯ ಒಂದು ಯಾಂತ್ರಿಕ ಲೋಪದೋಷಗಳನ್ನ ಸರಿಯಾಗಿ ಗಮನಿಸಿದ ಇವರು ಒಂದು ಮನವಿ ಸಲ್ಲಿಸಿರ್ತಾರೆ ಕಂಪನಿಗೆ. ಸರಿಯಾದ ಒಂದು ಸೇವಾ ವಿಚಾರಕ್ಕೆ ಸರಿಯಾದ ಸ್ಪಂದನೆ ಸಿಗದೇ ಇಲ್ಲ ಅಂತ ಸಂದರ್ಭದಲ್ಲಿ ಕೊಪ್ಪಳದ ಸೈಯದ್ ಹಮೀದ್ ಹುಸೇನಿ ಅಂತಕ್ಕಂಥ ವಕೀಲರ ಜೊತೆ ಈ ಒಂದು ಗ್ರಾಹಕರ ತ್ಯಾಜ್ಯ ಇಲಾಖೆ ಇದೆ, ಒಂದು ಕೋರ್ಟ್ ಇದೆ, consumer court ಅಲ್ಲಿ ಒಂದು ದಾವೆಯನ್ನ ಹೂಡ್ತಾರೆ. ನಮಗೆ ಸರಿಯಾದ ಸೇವೆ ಸಿಗ್ತಾ ಇಲ್ಲ, ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಆಗಿರ್ತಕ್ಕಂಥ JCB ಅನ್ನ ಇವರು ಕೊಟ್ಟಿದ್ದಾರೆ PRN ಸಂಸ್ಥೆಯವರು ಅಂತ ಹೇಳಿ ಒಂದು ಕಾನೂನು ದಾರಿಯಲ್ಲಿ ಒಂದು ದೂರನ್ನು ದಾಖಲಿಸಿದ್ದಾರೆ. ಅದರ ಬಳಿಕ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ 29/11/2024ರಂದು ಒಂದು ಆದೇಶ ಆಗುತ್ತೆ. ಆ ಆದೇಶ ಏನಂತ ಅಂದ್ರೆ, K 37 N 7584 ಎಂಬತಕ್ಕಂಥ ನೋಂದಣಿ ಉಳ್ಳ JCB 3DX number PRN/2223/560 ಅಂತಕ್ಕಂಥ ವಾಹನ, ಇದಕ್ಕೆ ಅಳವಡಿಸಿರ್ತಕ್ಕಂಥ ಯಂತ್ರ ಲೋಪದೋಷವಾಗಿರುತ್ತದೆ. ಸದರಿ ಈ ವಾಹನ ಅಥವಾ ಈ JCB ಅನ್ನ ಕಂಪನಿಯವರು ತಮ್ಮ ತಾವ ಹ್ಯಾಂಡ್ ಓವರ್ ತಗೊಳ್ಕೋಬೇಕು. ತೆಗೆದುಕೊಂಡ ನಂತರ ಇವರು ಏನು 31,06,400 ರೂಪಾಯಿಗೆ ಏನಾದ್ರು ಏನು JCB ಅನ್ನ ಖರೀದಿ ಮಾಡಿದ್ರು ಗ್ರಾಹಕರು, ಈ ಗ್ರಾಹಕಕ್ಕೆ ಇದರ 50% ಅಂದ್ರೆ 15,53,200 ರೂಪಾಯಿಗಳನ್ನ ಮರುಕಳಿಸಬೇಕು ಅಂತ ಹೇಳಿ ಜಡ್ಜ್ ಅವರು ಒಂದು ಆದೇಶ ಮಾಡಿದ್ದಾರೆ. ಸ್ವಾಗತಾರ್ಹ ಆದೇಶ. ನಿಜಕ್ಕೂ ಗ್ರಾಹಕರಿಗೆ ಆಗ್ತಕ್ಕಂಥ ಕಂಪನಿಗಳಿಂದ ಏನ್ ಲೋಪದೋಷಗಳಾಗ್ತವೆ, ಸೇವಾ ನ್ಯೂನತೆಗಳಾಗ್ತವೆ, ಇದರ ಕುರಿತು ಉತ್ತಮ ಆದೇಶವನ್ನು ಕೊಡುವುದರಲ್ಲಿ ನಮ್ಮ ಕೊಪ್ಪಳದ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಸ್ವಾಗತಾರ್ಹ ಆದೇಶವನ್ನು ಕೊಟ್ಟಿದೆ, ಎತ್ತಿ ಹಿಡಿದಿದೆ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಬನ್ನಿ ಬನ್ನಿ, ಇದ್ರ ಕುರಿತು ಮಾತನಾಡಲು ಇವತ್ತು ನಮ್ಮ ಭಾರತ ಸ್ಟುಡಿಯೋದಲ್ಲಿ ವಕೀಲರಾಗಿರ್ತಕ್ಕಂಥ ಸೈಯದ್ ಹಮೀದ್ ಹುಸೇನ್ ಅವರಿದ್ದಾರೆ. ಅದರ ಜೊತೆಗೆ ದೂರುದಾರಾಗಿರ್ತಕ್ಕಂಥ ಹಬೀಬ್ ಹುಸೇನ್ ಅವರಿದ್ದಾರೆ. ಎಸ್ ಹಬೀಬ್ ಅವರೇ, ಮುಖ್ಯವಾಗಿ ನೀವು JCB ಖರೀದಿ ಮಾಡಿದ್ರಿ 2022ರಲ್ಲಿ.
ಹೌದು ಸರ್.
ಎಲ್ಲಿ ತಗೊಂಡಿದ್ರಿ, ಯಾರ ಹತ್ರ ತಗೊಂಡಿದ್ರಿ?
ಸರ್, ನನ್ಗೆ ಚಿತ್ರದುರ್ಗ ಒಂದು JCB showroom ಇತ್ತು, ಕೊಪ್ಪಳದಲ್ಲಿ ಕೇಳಿದ್ದೆ ನಾನು. ಅಲ್ಲಿ ಹೋಗಿ ಅವೈಲೇಬಲ್ ಇದೆ, ಅಲ್ಲಿ ತಗೋರಿ, ನಮ್ಮಲ್ಲಿ ಅವೈಲೇಬಲ್ ಇಲ್ಲ, ಸ್ಟಾಕ್ ಇಲ್ಲ ಅಂತ ಹೇಳಿ ಚಿತ್ರದುರ್ಗದಲ್ಲಿ ಅವರು ತಮ್ಮ JCB PRN JCB showroom ನಲ್ಲಿ ಹೋಗಿ ನಾನು ಅಲ್ಲಿಂದ ಪರ್ಚೇಸ್ ಮಾಡಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಬಂದು ಇಲ್ಲಿ HDFC bank ನಲ್ಲಿ ನಾನು ಲೋನ್ ಅಪ್ಲೈ ಮಾಡಿದೆ, ಲೋನ್ ತಗೊಂಡೆ ನಾನು. ಲೋನ್ ತಗೊಂಡು ಹೋಗಿ ಅವರು DD ಕೊಟ್ಟು ಅಲ್ಲಿಂದ ಗಾಡಿ ನಾನು ತಗೊಂಡ್ಬಂದೆ. JCBಯನ್ನ ಈ ಕೊಪ್ಪಳಕ್ಕೆ ತಗೊಂಬಂದು, ನನ್ನ ಹೊಲ ಇದೆ, 10 ಎಕರೆ ಲ್ಯಾಂಡ್ ಇದೆ, ನೀರಾವರಿ ಹೊಲ ಇದೆ ನಂದು, ಅಗ್ರಿಕಲ್ಚರ್ ಲ್ಯಾಂಡ್ ಪರ್ಪಸ್ ಬಿಸ್ನೆಸ್ ಏನೇ ವರ್ಕ್ ಇದ್ರೆ ನಮ್ಗೆ JCB ಬೇಕಾಗ್ತೈತೆ ಕಂಪಲ್ಸರಿ ಅಂತ ಹೇಳಿ ನಾನು ನನ್ನ ಕೆಲ್ಸಕ್ಕಂತ JCB ತಗೊಂಬಂದೆ. ನಾನು ತಗೊಂಬಂದು ಒಂದು 15 ದಿವಸದೊಳಗೆ ಗಾಡಿಯಾಗ ಡಿಫಾಲ್ಟ್ ಕಾಣ್ತಾ ನನಗೆ, ಗಾಡಿಯಲ್ಲಿ ಆಯಿಲ್ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ನಾನು ಕಂಪ್ಲೇಂಟ್ ಅವ್ರಿಗೆ ಕಂಪ್ನಿಯವ್ರಿಗೆ ತಿಳಿಸಿದೆ. ಕಂಪ್ನಿಯವರು ಬಂದ್ರು, ಬಂದು ಎಲ್ಲ ಚೆಕ್ ಮಾಡಿ ಅವರೆಲ್ಲ ಮಾಡಿ 7 ಲೀಟರ್ ಆಯಿಲ್ ಕಡಿಮೆ ಆಗಿತ್ತು, 7 ಲೀಟರ್ ಆಯಿಲ್ ಕಡಿಮೆ ಆಗಿತ್ತು ಹಾಕಿದ್ದಾರೆ. ನಮ್ಗೆ ಇನ್ನ ಹುಬ್ಳಿಯಿಂದ ಇಂಜಿನಿಯರ್ಸ್ ಬರ್ತಾರ, ಎಲ್ಲಾರ ಲೀಕೇಜ್ ಆಗಿರ್ಬೋದು, ಎಲ್ಲ ಹೋಗಿರ್ಬೋದು, ಇನ್ನ ಆಗಿರ್ಬೋದು, ಏನಿರ್ಲಿ ಒಂದ್ ಸರ್ವಿಸ್ ಆಗೋ ಮಟ್ಟ ನಾವ್ ಏನ್ ಹೇಳಂಗಿಲ್ಲ. ಒಂದ್ ಸರ್ವಿಸ್ ಮುಗಿಲೆ, ಮುಗಿದ್ಮ್ಯಾಗ ಏನಿದೆ ಅದ್ರ ಮ್ಯಾಗ ನಾವು ಹೇಳ್ತೀನಿ ಅಂತ ಹೇಳಿದ್ರು ಅವರು. ಪುನಃ ನಾ 500 ಸರ್ವಿಸ್ಗೆ ನಾನು ಕರೆಸಿದೆ ಅವ್ರಿಗೆ. ಕರೆಸಿದಾಗ ಮತ್ತೆ ಸೇಮ್ 7 ಲೀಟರ್ ಆಯಿಲ್ ಕಡಿಮೆ, 7-8 ಲೀಟರ್ ಆಯಿಲ್ ಕಡಿಮೆ ಆಗಿತ್ತು ಗಾಡಿಯಲ್ಲಿ. ಅವರೆಲ್ಲ ಚೆಕ್ ಮಾಡಿ ಏನ್ ಮಾಡಿದ್ರು, ತಮ್ಮಲ್ಲಿ ಲ್ಯಾಬೊರೇಟರಿಗೆ ಆಯಿಲ್ ಕಳಿಸಿರ್ತೀನಿ ಅಂತ ಹೇಳಿ ಆಯಿಲ್ ತಕೊಂಡ್ರು. ಆಯಿಲ್ ತಕೊಂಡ್ ಲ್ಯಾಬೊರೇಟರಿಗೆಲ್ಲ ಮಾಡಿ ತಮ್ಮ ಮುಂದೆ ಕಳಿಸಿದ್ರು. ಆಮ್ಯಾಗ ನನ್ಗೆ 1000 ತಾಸು ಆಯಿಲ್ ಬಂದಾಗ ನಾನು ಹೇಳಿದೆ, ಈ ತರ ಆಯಿಲ್ ಕೊಡಿದ್ರೆ ನನ್ ಬಿಸ್ನೆಸ್ ಮಾಡಕ್ ಆಗ್ತಾ ಇಲ್ಲ, ಮಿಷಿನ್ ಎಲ್ಲ ಸ್ಲೋ ಆಗ್ಬಿಟ್ಟಿದೆ, ನನ್ಗೆ ಎಲ್ಲಿ ಹೋದ್ರೆ ರೈತರು ನನ್ಗೆ ಕೆಲ್ಸಕ್ಕೆ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ನಾ ಕಾರಣ ನನ್ JCB ನನ್ಗೆ ಬೇಕಾಗಿಲ್ಲ ಅಂತ ನಾನು ಹೇಳಿದೆ ಅವ್ರಿಗೆ. ಆ ಮಾತಿಗೆ ಅವ್ರೇನಂದ್ರೆ ನನಗೆ ರಿಕಾನ್ ಇಂಜನ್ ಅಂತ ಒಂದು ಬರ್ತಾ ಇದೆ, ಆ ಇಂಜನ್ಗೆ ನಿಮ್ ಗಾಡಿಗೆ ಸೆಟ್ ಮಾಡಿ ಕೊಡ್ತೀನಿ ಅಂತ ಹೇಳಿ, ರಿಕಾನ್ ಇಂಜನ್ ಅಂತ ಹೇಳಿದ್ರು ಅವರು.
Recon engine.
ನನ್ಗೆ ಸ್ವಲ್ಪ ಡೌಟ್ ಬಂತು ನನ್ಗ, ಸರ್ ವಾರಂಟಿ ಹೆಂಗಾಗಿದೆ, ಅದು ಹೆಂಗಿದೆ ಸ್ವಲ್ಪ ಕ್ಲಿಯರಿಫಿಕೇಶನ್ ಕೇಳಿ ಅಂದೆ. ಅವ್ರು ಹುಬ್ಳಿಯಿಂದ ಅವರೆಲ್ಲರೂ ಬಂದ್ರು. ಅವರು ಬಂದು ನನ್ಗೇನ್ ಹೇಳಿದ್ರು, ರಿಕಾನ್ ಇಂಜನ್ ಬೆಸ್ಟ್ ಇಂಜನ್ ಅದು, ನಿಮ್ಗೆ ಒಳ್ಳೆ ಕ್ವಾಲಿಟಿ ಸರ್ವಿಸ್ ಒಂದಷ್ಟ ಸಿಗ್ತೈತಿ, ಎಷ್ಟೋ ಒಂದ್ ಇಯರ್ ಜಾಸ್ತಿ ಸಿಗ್ತೈತಿ, ನಾವೇನಿದ್ರೆ ನಾವು ಅದಕ್ಕೆ ನಿಮ್ಗೆ ಸಹಕಾರ ಮಾಡ್ತೀವಿ ಅಂತ ಹೇಳಿ ನಾನು ಅವ್ರಿಗೊಂದು ಕೇಳಿದೆ. ಅಲ್ಲ ಸರ್, ರಿಕಾನ್ ಇಂಜನ್ ಚೇಂಜ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಚಸ್ಸಿ ನಾವು ಇಂಜನ್ ನಂಬರ್ ಚೇಂಜ್ ಆಗ್ತದೆ, ಅದಕ್ಕೆ ಏನ್ ಮಾಡ್ತೀರಾ ಅಂತ ಕೇಳಿದೆ. ಅದು ಏನಿದೆ ನೀವು ಮಾಡ್ಕೋಬೇಕಾದ್ರೆ ನಾನು ಮಾಡ್ಕೊಳಕ್ ಬರಂಗಿಲ್ಲ ಸರ್, ಮೊದ್ಲೇ ಮತ್ತೆ ನನ್ಗೆ ನೀವು ಕೊಟ್ಟಿದ್ದು ಸರ್ಟಿಫಿಕೇಟ್ ಕೊಡಂಗಿಲ್ಲ, ಸೇಲ್ ಸರ್ಟಿಫಿಕೇಟ್ ಕೊಡಂಗಿಲ್ಲ, ನೀವು ಅಲ್ಲಿ ವಾರಂಟಿ ಕಾರ್ಡ್ ಕೊಡ್ತಾ ಇದ್ರಿ, ನಾಳೆ ಫ್ಯೂಚರ್ ನಾನು ಆಕ್ಸಿಡೆಂಟ್ ಆತಂದ್ರೆ ನನ್ನ ವೆಹಿಕಲ್ಗೆ ನಾನು ಏನ್ ಕ್ಲೇಮ್ ಮಾಡ್ಬೇಕು, ನಾನು ಆಗಂಗಿಲ್ಲ ಅಂತ ಹೇಳಿದೆ ಅವ್ರಿಗೆ. ಹೇಳಿ ತಿಳಿಸಿ ಹೇಳಿದ ಮ್ಯಾಗನ್ನ ಅವ್ರೇನ್ ಮಾಡಿದ್ರು, ಅದಕ್ಕೆ ನಮ್ಗೆ ಸರಿಯಾಗಿ ಉತ್ತರ ಕೊಡ್ಲಿಲ್ಲ, ಮಾಡ್ಲಿಲ್ಲ. ಆಮೇಲೆ ಕನ್ಸ್ಯೂಮರ್ ಫೋರಮ್ಗೆ ಕೇಸ್ ಫೈಲ್ ಮಾಡಿದೆ ನಾನು. ಕನ್ಸ್ಯೂಮರ್ ಫೋರಮ್ನಲ್ಲಿ ಬಂದವರು ಸರಿಯಾಗಿ ಟೈಮ್ಗೆ ಸರ್ವಿಸ್ ಮಾಡ್ಲಾರ ಸಲ ಗಾಡಿ ಆಯಿಲ್ ಕುಡಿದಿದೆ ಅಂತ ಹೇಳಿದ್ರು. ಅದ್ರ ಪ್ರಕಾರ ಇವತ್ತು ಆದೇಶ ಆಗಿದೆ. ಅವೆಲ್ಲ ನಮ್ ಟೈಮ್ ಟೈಮ್ಗೆ ನಾವು ಸರ್ವಿಸ್ ಮಾಡಿದೀವಿ, ನಮ್ಗೆ ಟ್ರ್ಯಾಕಿಂಗ್ ರಿಪೋರ್ಟ್ ಬರ್ತೈತಿ, ನಮ್ಗೆಲ್ಲ ರಿಸಲ್ಟ್ ಬರ್ತೈತಿ ನೋಡಿ ತೋರಿಸಿದ ಮ್ಯಾಗ ಹಿಂದೆ ಮೊನ್ನೆ ದಿನಗಳಂದು ಬಂದು ಇಂಥ ಆರ್ಡರ್ ಆಗಿದೆ, ಬಂದು ನಮ್ಗೆ ಸತ್ಯ ಜಯ ಸಿಕ್ಕಿದೆ ನಮ್ಗೆ.
Yes, ಹಾಗಾದ್ರೆ ನೀವು ಕೋರ್ಟ್ನ ಆದೇಶವನ್ನ
ತಲೆ ಬಾಗ್ತೀವಿ, ತಲೆ
ಅದ್ರ ಜೊತೆಗೆ ಕ್ಷಮಿಸಿ, ಸೈಯದ್ ಹಮೀದ್ ಹುಸೇನ್ ವಕೀಲ್.
ಎಸ್.
ಒಂದೇನಂತಂದ್ರೆ ಹಬೀಬ್ ಅವ್ರು ಹೇಳಿದ್ರು, ಇದು ಯಾಂತ್ರಿಕ ದೋಷ, ಆಯಿಲ್ ಅನ್ನ ತಿಂತಾ ಇದೆ ಇಂಜಿನ್ ಅಂತ ಹೇಳಿ ಯಾಂತ್ರಿಕ. ಅದ್ರ ಜೊತೆ ಇನ್ನೊಂದು ಹೇಳಿದ್ರು, ಇಲ್ಲಿ ರಿಕಾನ್ ಅಂತಕ್ಕಂಥ ಒಂದು ಇಂಜಿನ್ ಅನ್ನ ಅಳವಡಿಸ್ತೀವಿ ಅಂತ ಕಂಪ್ನಿಯವರು ಹೇಳಿದ್ರು ಅಂತ. ಇದು ಯಾವ ರೀತಿ ಚಾಲೆಂಜ್ ಮಾಡಿದ್ರಿ consumer court?
Consumer ಅಲ್ಲಿ ಅವರು ಎರಡೇ ನೋಡ್ತಾರೆ, ಮಿಷಿನ್ ಪಾರ್ಟ್, ಸರ್ವಿಸಿಂಗ್.
Okay.
Machine ಯಾವ ತರ ಇದೆ, ಮಿಷಿನ್ ಏನಿದೆ, ಫ್ಯಾಕ್ಟ್ ಏನಿದೆ, ಅದು ಫ್ಯಾಕ್ಟ್ ತಿಳ್ಕೊಂಡ್ಬಿಟ್ಟು ಇವ್ರು ಸರ್ವಿಸ್ ಕೊಡ್ಬೇಕು, ಕೊಟ್ಟರಿಲ್ಲ. ಇದ್ರಲ್ಲಿ ಏನಾಗಿದೆ, ಕಂಪ್ಲೀಟ್ ಆಗಿ ಇಂಜನ್ ಫೇಲಿಯರ್ ಆಗಿದೆ. ಇಂಜನ್ ಫೇಲಿಯರ್ ಆಗ್ತದ್ರೆ ಗಾಡಿಯಲ್ಲಿ ಇರೋದು ಪಾರ್ಟ್ಸ್ ಇಂಜನ್ ಡೀಸೆಲ್ ಇರ್ತದೆ.
Okay.
Diesel ಕುಡಿದ್ರೆ ಓಕೆ, ಗಾಡಿ ಇಂಜನ್ ಕುಡಿತದೆ. ಆಯಿಲ್ ಕುಡಿಯೋದಿಲ್ಲ. ಆಯಿಲ್ ಗಟ್ಟಿ ಆಗುತ್ತೆ, ಲೀಕೇಜ್ ಆಗ್ಬೋದು, ಆದ್ರೆ ಆಯಿಲ್ ಕುಡಿಯೋದಿಲ್ಲ. ಇದ್ರಲ್ಲಿ ಇಂಜನ್ ಫೇಲ್ ಆಗಿದೆ, ಮಸ್ಟ್ should ಆಗಿ ಇಂಜನ್ ಫೇಲ್ ಆಗಿದೆ. ಯಾಕಂದ್ರೆ ಅದರಲ್ಲಿ ಗಾಡಿಯಲ್ಲಿ ಮಸ್ಟ್ should ಆಗಿ ಪ್ರತಿ ಸರ್ವಿಸ್ ಕಂಪ್ಲೀಟ್ ಸರ್ವಿಸ್ ಮಾಡಿಸಿದ್ದಾರೆ.
ಹಾ ಸರ್.
ಆ ಪ್ರಕಾರ ಪ್ರತಿ ಸರ್ವಿಸ್ಗೆ ಇಂಜನ್ ಅವರು ಕಂಪ್ನಿ ಸರ್ವೇಯರ್ ಬಂದು, ಇಂಜಿನಿಯರ್ ಬಂದು ಸರ್ವಿಸ್ ಚಾರ್ಜ್ ಮಾಡ್ಬಿಟ್ಟು ಕಂಪಲ್ಸರಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಗಾಡಿಯಲ್ಲಿ ಪ್ರಾಬ್ಲಮ್ ಆಗಿದೆ, ಒಂದ್ ಪ್ರಾಬ್ಲಮ್ ಅಲ್ಲಿ ಇಷ್ಟ 7ರಿಂದ ಇಷ್ಟ ಆಯಿಲ್ ಕಮ್ಮಿ ಆಗಿದೆ ಹಾಕಿದೆ ಅಂತ ಹೇಳಿ. ಸೆಕೆಂಡ್ ಸರ್ವಿಸ್ ಅಲ್ಲಿ ಗಾಡಿ ಸ್ಲೋ ಆಗಿದೆ, ಇಂಜನ್ ಕಾಂಪ್ರೆಷರ್ ಹೀಟ್ ಆಗಿದೆ, ಮತ್ತೆ ಆಯಿಲ್ ಬರ್ನ್ ಆಗಿದೆ ಅಂತ ಹೇಳಿ ಮತ್ತೆ ಹಾಕಿದ್ದಾರೆ. ನಾವು ಸರ್ವಿಸ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ತೋರಿಸಿದೆ, ಮಿಷನ್ ಇಫೆಕ್ಟ್ ಆಗಿದೆ ಅಂತ ಹೇಳಿ. ಅದು ಬಿಟ್ಟು ಆದ್ಮೇಲೆ ಕಂಪ್ಯೂಟರ್ ಅಡ್ವೊಕೇಟ್ ಅವ್ರಿಗೆ ಲೀಗಲ್ ನೋಟಿಸ್ ಕೊಡ್ತಾರೆ, ಅದೇ ಅವರು ರಿಪೇರಿ ಕೊಡ್ತಾರೆ, ಪೀಪಲ್ ಡಿನೇ ಮಾಡ್ತಾರೆ. ಅದನ್ನ ಆದ್ಮೇಲೆ ಕಂಪ್ಯೂಟರ್ ಫೈಲ್ ಆಗೋರಿಗೆ ಅದು ಸಾಲ್ವ್ ಮಾಡೋ ಪ್ರಯತ್ನ ಯಾವುದು ಮಾಡೋದಿಲ್ಲ. ಅದಕ್ಕೆ ಒಂದು ನ್ಯಾಯಾಲಯ ಮೊನ್ನೆ ಆಯೋಗ ಕಂಪಲ್ಸರಿ ಒಂದು ಮಾನಿಟರಿ ಮಾಡಿದೆ. ಮಾಡಿಬಿಟ್ಟು ಕನ್ಸ್ಯೂಮರ್ 30 ಲಕ್ಷ 36 ಲಕ್ಷ ಅಮೌಂಟ್ ತಗೊಂಡ್ಬಿಟ್ಟು ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಬಿಟ್ಟು ಒಂದು ಮಿಷನರಿ ಜೀವನ ತಗೊಂಡಿದ್ದಾನೆ, ಅದರಿಂದ ಒಂದು ಆದಾಯ ಬರ್ತದೆ. ಹಾಗಾಗಿ ಅವ್ನು ಅದರ ಬ್ಯಾಂಕ್ಸ್ ಲೋನ್ಸ್ ಇದೆ, ಸೋರ್ಸಸ್ ಇದೆ, ಅದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಇದ್ದಂತ ಮನುಷ್ಯರಿಗೆ ಅವ್ರು ಸರಿ ಸರ್ವಿಸ್ ಕೊಡ್ಲಾರ್ದೆ ಬರೀ ಸೇಲ್ ಮಾಡಿದ್ವಿ ಕೊಟ್ಟಿದ್ವಿ, ಅದಕ್ಕೆ ಅವ್ರು ಕಂಪಲ್ಸರಿ ಆಗಿ ಮಾಡಿಲ್ಲ. ಕ್ಲಿಯರ್ ಕಟ್ ಆಗಿ ಕಾಣಿದೆ ಅವ್ರ ಮಿಷನರಿ ಫಾಲ್ಟ್ ಇದೆ. ಅದೇ ಅಲ್ಲದೆ ಸಾಕಷ್ಟು ಒಂದು ಕೊಟ್ಟಿರ್ತಂತಹ ಒಂದೆರಡು ಬೇರೆ ಗಾಡಿಗೆ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ, ಈ ಗಾಡಿ ನಾವು ಈ ಇಂಜನ್ ರಿಕಾಲ್ ಚೇಂಜ್ ಮಾಡಿದ್ವಿ ಅಂತ ಹೇಳಿ. ಅದು ಅಥೆಂಟಿಕ್ ಅಲ್ಲ, ಲೀಗಲಿ ಅಲ್ಲ, ಅದು ಯಾರು ಅಡ್ಮಿಷನ್ ಅಲ್ಲ.
Yes.
ಆ ಸಂಬಂಧಪಟ್ಟಾಗೆ ಸಾರಿಗೆ ಇಲಾಖೆ ಆಯ್ತು, ಆಮೇಲೆ ಇದು ಒಂದು ಸಾರಿಗೆ ಆಯೋಗ ಇದೆ, ಆ ಕಡೆ ವರ್ಷ ಪರ್ಮಿಷನ್ ತಗೋಬೇಕು.
ಹೌದು.
ಆಮೇಲೆ ಅದಕ್ಕೆ ಅವ್ರು ತೋರಿಸ್ತಾರೆ, ಹೇಗೆ ಯಾಕೆ ತೋರಿಸ್ತಾ ಇಲ್ಲ ಅಂದ್ರೆ ಅಲ್ಲಿ ಇಂಜಿನ್ ಯಾಕೆ ತೋರಿಸ್ತಾರೆ, ತಮ್ಮ ಇಂಜಿನ್ ಫೇಲ್ಯೂರ್ ಗೊತ್ತಾಗ್ತದೆ ಅಂತ ಹೇಳಿ ಅದು ಪಾರ್ಟಿ ಸ್ಯಾಟಿಸ್ಫೈ ಮಾಡ್ಲಿಕ್ಕೆ ತಮ್ಮ ಬಂದಂತ ಹೊರೆಯನ್ನು ಎತ್ತಾಕ್ಲಿಕ್ಕೆ ಅವರೊಂದು ಸಪೋರ್ಟಿಂಗ್ ಅಂತ ಹೇಳಿ ಗ್ಯಾರಂಟಿ ಕೊಡ್ತಾರೆ. ಅದ್ರಲ್ಲಿ ಲೈಫ್ ಇಲ್ಲ. ಆ ಕನ್ಸ್ಯೂಮರ್ ಏನಾಗಿದೆ, ಅದನ್ನು ರೀಸೇಲ್ ಮಾಡ್ಬೇಕಾದದ್ದು ಲೈಫ್ ಇಲ್ಲ. ಈ ವಯಸ್ಸು ಇವರು ಏನ್ ಮಾಡ್ತಾರೆ, ಕನ್ಸ್ಯೂಮರ್ ಪಾಸಿಂಗ್ ಮಾಡ್ತಾರೆ RTO ಹತ್ರ. ಅವಾಗ ಬಂದಾಗ ಇಂಜನ್ ಚೇಂಜ್ ಇರ್ತದೆ, ಅದು ಗೌರ್ಮೆಂಟ್ ಅಷ್ಟು ಮಾಡೋದಿಲ್ಲ. ಆಮೇಲೆ ಆಕ್ಸಿಡೆಂಟ್ ಆಯ್ತು, ಅವಾಗ ಆಯ್ತಂದ್ರೆ ಇನ್ಸ್ಪೆಕ್ಷನ್ ಆಗುತ್ತೆ, ಅವಾಗ ಇಂಜನ್ ಚೇಂಜ್ ಇಂಜನ್ ಫೇಲ್ಯೂರ್ ಇಂದ ಆಕ್ಸಿಡೆಂಟ್ ಆಗಿರ್ಬೋದು ಅಂತ ಹೇಳಿ ಇನ್ಸೂರೆನ್ಸ್ ಅವರು ಅದನ್ನ ಕೊಳ್ಳಾದೆ ಇದು ಮಾಡ್ಬೋದು, ಸರಿ ಮಾಡ್ಬೋದು ಅದನ್ನ.
ಆಮೇಲೆ ಗೌರ್ಮೆಂಟ್ ರೂಲ್ಸ್ ಏನಿದೆ, ಪ್ರತಿ ಒಂದು ವೆಹಿಕಲ್ಗೆ ಒಂದು ಇದಿದೆ, ಮ್ಯಾನುಫ್ಯಾಕ್ಚರಿಂಗ್ ಪ್ರಕಾರ ಅದಕ್ಕೆ ಎಷ್ಟು ವೇಟ್ ಇರ್ಬೇಕು, ಎಷ್ಟು ಲೆಂತ್ ಇರ್ಬೇಕು, ಎಷ್ಟು ವಿಡ್ತ್ ಇರ್ಬೇಕು, ಆ ವೆಹಿಕಲ್ ಡಿಫರೆಂಟ್ ಆಗಿದೆ. ಅದರಲ್ಲಿ ಚೇಂಜಸ್ ಮಾಡಿದ್ರೆ ಅಪ್ ಟು ಲ್ಯಾಕ್ ಇರೋದು 90 ಇದೆ. ಗಾಡಿ ಹತ್ರ ಓನರ್ ಮಾಡಿದ್ರೆ ಓನರ್ ಅದನ್ನು ಕಟ್ಟಬೇಕು. ಅದನ್ನ ಯಾಕಂದ್ರೆ ಮಾಡಿದ್ರೆ ಅಷ್ಟು ಪ್ರೊಸೀಜರ್ ಇದೆ. ಆ ಪ್ರಕಾರ ಯಾಕೆ ಆಗ್ತಿದೆ ಏನಂತ ಹೇಳಿ ಪರ್ಮಿಷನ್ ತಗೋಬೇಕು. ಅದೇ ಅಕ್ಸೆಪ್ಟ್ ಕೊಟ್ಟ ಮೇಲೆ ಅದೇ ತರ ಮಾಡಬೇಕು. ಅದು ಮಾಡಿ ಪ್ರಯೋಜನ ಇಲ್ಲ. ಅದು ಅವ್ರು ಮಾಡೋ ಪ್ರಯೋಜನಕ್ಕೆ ಆಗ್ತಾರೆ ಮಾಡು ಹೇಳಿದ್ದಾರೆ, ಅದು ಎಕ್ಸ್ಪೆಕ್ಟ್ ಮಾಡಲ್ಲ. ಆಮೇಲೆ ಕೋರ್ಟ್ಸ್ ಹೇಳಿದ್ರು ಅವ್ರು, ಆಯ್ತು I series ಅನ್ನ ನೀವು ಸರಿ ಮಾಡ್ಕೊಡ್ತೀರಾ, ಆಯ್ತು ಅವರು ಇಂಜನ್ ಫಿಟ್ ಮಾಡ್ತಾರೆ, ಅದ್ರ ಪ್ರಕಾರ ನೀವು RTO ಅಲ್ಲಿ ಅಥೆಂಟಿಕ್ ಮಾಡ್ಕೋಬೇಕು, ಲೀಗಲ್ ಮಾಡ್ಕೋಬೇಕು. ಅದಕ್ಕೆ ಅವ್ರು ಆನ್ಸರ್ ಮಾಡಲಿಲ್ಲ. ಆಮೇಲೆ ಕಂಟಿನ್ಯೂಸ್ ಆಗಿ ಅದ್ರ ಪ್ರಕಾರ ಕೋರ್ಟ್ ನ್ಯಾಯ ಎಲ್ಲೊಬ್ರು ವಾದ ಕೇಳಿದೆ, ಕೇಳ್ಬಿಟ್ಟು ಒಂದು ಡಿಸಿಷನ್ ಮಾಡಿದೆ. ಅದಕ್ಕೆ ಅವ್ರ ಕನ್ಸ್ಯೂಮರ್ಗೆ ಲಾಸ್ ಆಗಿದೆ, ಅದು ಅವ್ರ ಡಿಫೆನ್ಸ್ ಸರ್ವಿಸ್, ಆಮೇಲೆ ಮ್ಯಾನುಫ್ಯಾಕ್ಚರ್ ಡಿಪಾರ್ಟ್ಮೆಂಟ್ ಪ್ರೂವ್ ಆಗಿದೆ. ಪ್ರೂವ್ ಆದ್ಮೇಲೆ ಆ ಮಿಷನ್ ಕೊಟ್ಬಿಟ್ಟು ಅವರು ಕಂಪನ್ಸೇಷನ್ 15 ಲ್ಯಾಕ್ ಕಂಪನ್ಸೇಷನ್ ಕೊಡಿ, ಮೆಟಲ್ ಲಾಸ್ 10,000 ಕೊಡಿ, ಆಮೇಲೆ ಕೋರ್ಟ್ ಎಕ್ಸ್ಪೆನ್ಸ್ ಆಗಿದೆ ಅದಕ್ಕೆ 5,000 ಕೊಡಿ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಆರ್ಡರ್ ಮಾಡಿದೆ. ಆಗ ನಾವು ಸ್ವಾಗತ ಮಾಡ್ತೀವಿ. ಆಮೇಲೆ ಎಲ್ಲ ಗ್ರಾಹಕರು ಕೇಳ್ಕೊಂತೀವಿ, ಎಲ್ಲರಿಗೂ ತೊಂದರೆ ಆಗ್ತದೆ, ನೇರವಾಗಿ ನೀವು ಅದನ್ನ ಹೋರಾಟ ಮಾಡಿ ಅಂತ ನಾವು ಕೇಳ್ಕೊತೀವಿ.
ಏನಂತಂದ್ರೆ ಈ ರೀತಿಯಾದಂತಕ್ಕಂಥ ಎಷ್ಟೋ ಕಂಪನಿಗಳಿಂದ ಗ್ರಾಹಕರಿಗೆ ಈ ರೀತಿ ಅನ್ಯಾಯಗಳಾಗಬಾರ್ದು ಅಂತಕ್ಕಂಥ ನಿಮ್ಗೆ ಹೇಳಿದ್ದೆ ನಾನು ನೇರವಾಗಿ ಅಭಿಪ್ರಾಯ.
ಸರ್, ಈಗ ನಾನು ಹೇಳ್ತಾ ಇದ್ದೀನಿ ಸರ್, ಯಾವುದೇ ಒಂದು ಮ್ಯಾನುಫ್ಯಾಕ್ಚರ್ ರೆಡಿ ಮಾಡ್ತಾರಂದ್ರೆ ಅವರು ಕಂಪ್ನಿಯವ್ರು ಅಬ್ಸರ್ವ್ ಮಾಡ್ಬೇಕು. ಮಧ್ಯದಲ್ಲಿ ಅಲ್ಲಿ JCB 76 HP ಇರ್ತಿತ್ತು, 76 HP ಅಂತ ಬರ್ತಿತ್ತು.
76 HP.
BS3 ಅಂತ ಹೇಳಿ. ಈಗ ಆಮ್ಯಾಗ ಬರ್ತಾ ಬರ್ತಾ BS6 ಬಂತಲ್ಲ, ಬಂದಾಗ ಇವರು BS4 launch ಮಾಡಿದ್ರು. ಆ BS4 launch ಮಾಡೋ ಟೈಮ್ನಾಗಿಂದ 74 HP ಅಂತ ಮಾಡಿದ್ದಾರೆ. ಅದು ಅಪ್ರೂವಲ್ ಆಗಿ ಓಕೆ ಆಗಿದೆ. ಅದರಲ್ಲಿ ಏನ್ ಮಾಡಿದ್ದಾರೆ ಇವರು, 74 49 HP ಅಂತ ಮಾಡಿದ್ದಾರೆ. ಅದಕ್ಕೆ ಬಹಳ ಇಲ್ಲ, 1.5 ಲಕ್ಷ ಅಷ್ಟು ಡಿಫ್ರೆನ್ಸ್ ಇದೆ. ಅದಕ್ಕೆ 49 HP ಅಂತ ಮಾಡಿದಾರಲ್ಲ, ಎಲ್ಲಾ ವೆಹಿಕಲ್ ಏನಾಗ್ತಾ ಇದೆ, 49 HP ಎಲ್ಲ ಇದ ಪ್ರಾಬ್ಲಮ್ ಬರ್ತಾ ಇದೆ.
49 HP ನ 76 HP?
49 HP problem ಬರ್ತಾ ಇದೆ ವೆಹಿಕಲ್ ಅಲ್ಲಿ.
BS3.
BS3 ಅಲ್ಲಿ.
BS3.
BS3 ಮಾಡಿ ಈಗ BS3 49 HP ಬರ್ತಾ ಇದೆ ಅಂದ್ರೆ ಅವ್ರ ಕಂಪ್ನಿಗೆ ಗೊತ್ತಿದೆ ಇದು ಕಂಪ್ನಿ ಈ ತರ ಆಗ್ತಿದೆ ಅಂತ ಹೇಳಿ. ಯಾಕಂದ್ರೆ ಯಾವ್ದೋ ಒಂದು ಟಾಟಾ ನ್ಯಾನೋ ಕಾರ್ ಮಾಡಿದ್ರು, ಈಗ ಹೊರಗೆ, ಯಾಕಂದ್ರೆ ಗೊತ್ತಿದೆ ಅದು ಈ ಕಂಪ್ನಿ ನಡೀತಾ ಇಲ್ಲ, ಇಲ್ಲಿಂದ ಕಸ್ಟಮರ್ ಲಾಸ್ ಆಗ್ತದೆ ಅಂತ ಗೊತ್ತಿದ್ನ. ಇವ್ರು 49 HP launch ಮಾಡಿದ್ಮ್ಯಾಗ ಇವ್ರಂತೆ ನಮ್ ಕೋಟಿಗಟ್ಟಲೆ ನಮ್ ಟರ್ನ್ ಓವರ್ ಇದೆ, ಅದು ಇದು ಹೌದು ಇದೆ, ನಾವು ಕಸ್ಟಮರ್, ನಮ್ ಗ್ರಾಹಕರ, ನಾವು ನಿಮ್ಗೆ ಇದು ಮಾಡ್ತಾ ಇದೀವಿ. ನೀವು ನಮ್ ಹೊಸ ಲಾಂಚ್ ಮಾಡಿದ್ಮ್ಯಾಗ ನಿಮ್ ಬಂದ್ ಹಿಂದಕ್ಕೆ ಫೋಕಸ್ ಕೊಡ್ಬೇಕಾ, ಏನ್ ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡ್ಬೇಕಾ? ಈಗ ನಾಳೆ ನೀವು ಒಂದ್ ಇಯರ್ ವಾರಂಟಿ ಕ್ಲೋಸ್ ಆಗಿದ್ಮ್ಯಾಗ, 2 ವರ್ಷ ಮುಗಿದ್ಮ್ಯಾಗ ನಾಳೆ ನೀವು ಏನಂತೀರಿ ನಮ್ಗೆ ಗೊತ್ತಿಲ್ಲ. ಒಂದ್ ಸರ್ವಿಸ್ ಫೋನ್ ಮಾಡಿದ್ರೆ 3,000 ರೂಪಾಯಿ ಚಾರ್ಜ್ ಹಾಕ್ತೀರಿ, ಒಂದ್ ಸಾಮಾನ್ ಬೇಕಂದ್ರೆ 50-50 ಸಾವಿರ ರೂಪಾಯಿ ಬಿಲ್ ಮಾಡ್ತೀರಿ. ಅವಾಗ ನಾವ್ ಇಲ್ಲಿಂದ ಕನ್ಸ್ಯೂಮರ್ ಕೊಡ್ಬೇಕು, ಇಲ್ಲಿಂದ ಕೊಡ್ಬೇಕು. ಈಗ ನೀವು ಲಾಂಚ್ ಮಾಡಿರೋದ 49 HP, ಈಗ 2022 ಲಾಂಚ್ ಮಾಡಿದ್ದಾರೆ ಅವರು. ಈ ಮೊದ್ಲಾಗಿಂದ JCB problem ಇದ್ದಿಲ್ಲ. ಈಗ ನಾನೀಗ ಮೊದ್ಲಾಗಿಂದ JCB ನಾನು ನೋಡ್ಕೊಂಡು ನಡ್ಸ್ಕೊಂತ ಬರ್ತಾ ಇದೀನಿ ನಾನು. ಇದು ಬಂದು ಇನ್ನೊಂದು JCB ನನ್ನ ಕಡೆ ಇದೆ, ನನ್ನ ಬರ್ತಾ ಇದೆ. ಇದು 49 HP ಬಂದು ವೆಹಿಕಲ್ ಬಂದು ಇದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇದೆ.
ಒಂದು ಏನಂತಂದ್ರೆ K 37 N 7584 registered JCB ನೀವು ತಗೊಂಡಿದ್ದೀರಲ್ಲ, PRN ಸಂಸ್ಥೆ ಕಂಪನಿಯಿಂದ, ನಿಮ್ಮ JCBಗೆ ಮಾತ್ರ ಈ ತರ ತಾಂತ್ರಿಕ ದೋಷ ಇದೆ ಅಥವಾ ಈ ಕಂಪನಿಯಿಂದ ಯಾರ್ಯಾರು ತಗೊಂಡಿದ್ದಾರೆ?
ಹಾ ಸರ್. ಹಾ ಸರ್. ಕೊಪ್ಪಳದಲ್ಲಿ 30ರಿಂದ 32 ಗಾಡಿಗೆ ಆಗಿದೆ.
30ರಿಂದ 30.
32 ಗಾಡಿಗೆ ಆಗಿದೆ. ಅವ್ರು 32 ಗಾಡಿಗೆ ಗೌರ್ಮೆಂಟ್ ಅಗೇನೆಸ್ಟ್ ಇವ್ರನ್ನ ಚೀಟಿಂಗ್ ಮಾಡ್ತಾ ಎಲ್ಲರಿಗೂ ರಿಕಾನ್ ಇಂಜಿನ್ ಕುಂದಿಸ್ಕೊಡ್ತಿದ್ದಾರೆ ಎಲ್ಲರಿಗೂ.
ಅಲ್ಲ, ವಿತ್ ಪ್ರೂಫ್ ಆಗಿ ನೀವು ಹೇಳ್ತೀರಿ.
ನನ್ನ ಕಡೆ ಹೇಳಿದೆ, ಗಾಡಿ ಓನರ್ಸ್ ಎಲ್ಲ ನಂಬರ್ ತಗೊಂಡಿದ್ದೀನಿ, ಮಾತಾಡಿದ್ದೀನಿ ಅವ್ರ ಜೊತೆ ಮಾತಾಡಿದ್ದೀನಿ.
ಈಗ ನೀವು ಮಾತ್ರ ಕನ್ಸ್ಯೂಮರ್ಗೆ ಹೋದ್ರಿ.
ನಾ ಒಬ್ಬನ ಕನ್ಸ್ಯೂಮರ್ ಹೋದೆ. ಅವ್ರು ಏನಂದ್ರು, ಕೋರ್ಟಿಗೆ ಹೋಗಿ ನಾವು ಅಲ್ಲಿಂದ ಅಡ್ಡಾಡ್ಕೊಂಡು ನಮ್ಗೆ ಟೈಮ್ ಇರಂಗಿಲ್ಲ, ನಮ್ ನ್ಯಾಯ ಮಾಡ್ತೀವಿ ಅಂತ. ಈಗ ಕನ್ಸ್ಯೂಮರ್ ಫೋರಂ ಬಗ್ಗೆ ಯಾರು ಜಾಸ್ತಿ ಮಂದಿಗೆ ಗೊತ್ತಿಲ್ಲ. ಇದೇನಿದೆ, ಯಾವ ತರ ಮಾಡ್ತೈತಿ, ಇದು ಕೆಲಸ ಏನಿದೆ ಅಂತ ಅವ್ರು ಯಾರಿಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಬೇರೆ ರೀತಿಯಿಂದ ಕೇಳ್ಕೊಂಡು ನಮ್ಮ ಮನೆ ಎಲ್ಲ ಮಾತಾಡ್ಕೊಂಡಿದ್ಮ್ಯಾಗ ಹೌದು ಈ ತರ ಬರ್ತೈತೆ ಅಂದ್ಮ್ಯಾಗ ನಾ ಇದಕ್ಕೊಂದು ಕಾನೂನು ರೀತಿಯಿಂದ ಹೋರಾಟ ಮಾಡಿದ್ದೆ ಇದಕ್ಕೆ.
ಈಗ ನೀವು ಸುಮಾರು ಜನ ಹೇಳಿದ್ರಿ ನಿಮ್ಮ JCB ವಿಚಾರವಾಗಿ 49 HP BS3 version ನಾನು ನಿಮ್ಗೆ ತಗೊಂಡಿದ್ದೆ, ಇದು ಬಹಳ ಸಮಸ್ಯೆ ಕೊಡ್ತಾ ಇದೆ ಅಂತ.
ಹಾ sir, ಹೌದು
76 HP ಅಂತ ಹೇಳಿದ್ರಿ BS6. ಈ ಇಂಜಿನ್ ಹೆಂಗೆ ಚೆನ್ನಾಗಿದೆ?
ಹೌದು ಸರ್, ಅದು ಚಲೋ ಇದೆ ಸರ್, ಅದೇನ್ ಪ್ರಾಬ್ಲಮ್ ಇಲ್ಲ, ಚಲೋ ನಡೀತಾ ಇದೆ.
ಈಗ ಏನ್ ಚಾಲೆಂಜ್ ಹಾಕಿದ್ರಿ ನೀವು ಆಸ್ per court order ಪ್ರಕಾರ, the OP shall issue acknowledgement after handover of JCB by complaint and in turn complaint shall issue acknowledgement after receipt of 50% of JCB that invoice on invoice price.
ಹಾ sir,
ಅಂದ್ರೆ 31,06,400 ಏನಿತ್ತು ಇನ್ವಾಯ್ಸ್ ಪ್ರೈಸ್ JCB ಅದರ 50% ಅನ್ನ ಕಂಪನಿ ನಿಮಗೆ ಭರಿಸುತ್ತೆ as per this order, court order.
okay sir,
ಇದು ಯಾವಾಗ ಅಂದ್ರೆ ನೀವು ನಿಮ್ಮ JCB ಅನ್ನ ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕು, 50% ನಿಮಗೆ ಸಿಕ್ಕಾಗೆ.
ಮಾಡಿದಾಗೆ.
ಸೊ 2022ರಿಂದ ಟಿಲ್ ಅಂದ್ರೆ 24 2 ಇಯರ್ಸ್ ನೀವು ಯೂಸ್ ಮಾಡಿದ ಪ್ರಕಾರ ಒಂದೇನಂತಂದ್ರೆ 5,000 ಬಂದ್ಬಿಟ್ಟು ಮೆಂಟಲ್ ಎಗೋನಿ, ಸಾರಿ 10,000 ಬಂದ್ಬಿಟ್ಟು ಮೆಂಟಲ್ ಅಂದ್ರೆ ಮಾನಸಿಕವಾಗಿ ಕಿರುಕುಳ ಅನುಭವಿಸಿದ್ದು, ತಾಳ್ಮೆ ತಗೊಂಡು ಅದನ್ನ ಎಲ್ಲ ಸರ್ವಿಸಿಗೆ ಫೋನ್ ಮಾಡ್ಬೇಕು, ಅವರನ್ನ ಇಷ್ಟೂರ್ ಆಗ್ಬೇಕು, ಬರಪ್ಪ ನೋಡ್ಬೇಕು ಅನ್ಬೇಕು, ಎಲ್ಲ ಹರಾಸ್ಮೆಂಟ್ ಅನುಭವಿಸಿರ್ತಿಲ್ಲ.
ಅದೇ.
10,000 ಟುವರ್ಡ್ಸ್ that mental. ನಂತರ 5,000 ಬಂದ್ಬಿಟ್ಟು towards cost of litigation to the complainants, ಖರ್ಚು ವೆಚ್ಚ ಬರ್ಸ್ತಕ್ಕಂಥದ್ದು ಎಲ್ಲ ಕ್ಲಿಯರ್ ಆಗಿ ಆರ್ಡರ್ ಬಂದ್ಬಿಟ್ಟಿದೆ, ಆದೇಶ ಬಂದ್ಬಿಟ್ಟಿದೆ.
ಓಕೆ, ಹೌದು.
ನಿಜವಾಗ್ಲೂ ಒಂದು ನಿಮ್ಮ ಒಂದು ಪ್ರಕಾರದಿಂದ ಜನರಿಗೆ ಇವತ್ತು ಏನ್ ಅರ್ಥ, ಇವತ್ತು ನಾವೇನ್ ಅವೇರ್ನೆಸ್ ಕೊಡ್ತಾ ಇದೀವಿ ಭಾರತ್ ಒನ್ Koppala News ಇಂದ ಅಂತಂದ್ರೆ, ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಅಂತಕ್ಕಂಥದ್ದು ಅದಕ್ಕಿರುವ ವ್ಯಕ್ತಿತ್ವ, ಬೆಲೆ ಮತ್ತು ಅದರ ಸೇವೆ ಕುರಿತು ಇವತ್ತು ಜನರಿಗೆ ಅರ್ಥ ಆಗ್ತದೆ. ನಾವು 1 ಲಕ್ಷ ರೂಪಾಯಿ ಕೊಟ್ಕೊಂಡು ಒಂದು ಫೋನ್ ತಗೋತೀವಿ, ಬಿಲ್ ತಗೋತೀವಿ, GST bill ಹರಿಸ್ತೀವಿ, ಪ್ರಾಬ್ಲಮ್ಸ್ ಎಲ್ಲ ಇಲ್ಲ ಅಂತ ಹೇಳಿರ್ತಾರಲ್ಲ ತಗೊಂಡ್ಬಿಟ್ಟಿರ್ತೀವಿ. ಸಪೋಸ್ ಸಮ್ ಡೇಸ್ ಲೇಟರ್ ಅದೇನೋ ಸಮಸ್ಯೆ ಅಂತ ಬಂದಾಗ ತಗೊಂಡು ಹೋಗಪ್ಪ ನೋಡಪ್ಪ, ಅಂಗಡಿ ಮುಂದಿಟ್ಟು ನೋಡಪ್ಪ ಸಮಸ್ಯೆ ಬರ್ತಾ ಇದೆ ಫೋನ್ ಇಂದ, ನಾನು 1 ಲಕ್ಷ ಕೊಟ್ಟು ತಗೊಂಡಿದ್ದೀನಿ ಅಂತ ನಾವು ಆತನ ಹತ್ರ ಹೇಳಿದಾಗ, ಸರ್ ಏನ್ ಮಾಡಿದ್ರೆ ನಿಮ್ ಕೈಯಲ್ಲಿ ಇತ್ತು, ನಾವು 1 ವರ್ಷದವರೆಗೂ ವಾರಂಟಿ ಕೊಡ್ತೀವಿ, ನಾವು ಸರ್ವಿಸ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ತಗೊಂಡಿರೋ ಹೊಸ ಫೋನ್ ಅನ್ನ ಒಂದ್ಸರಿ ಸರ್ವಿಸ್ ಸೆಂಟರ್ ಕಳಿಸ್ಬೇಕಂತ ನಮಗೂ ಅನುಮಾನ ಇರುತ್ತೆ. ಸರ್ವಿಸ್ ಸೆಂಟರ್ ಅಲ್ಲಿ ಏನ್ ಮಾಡ್ತಾರೋ ಏನೋ, ಅದು ಯಾವ್ದಾದ್ರು ಬೇರೆ ತಾಂತ್ರಿಕ ಟೆಕ್ನಿಕಲ್ ಅಳವಡಿಸ್ತಾರೋ ಏನೋ ಒಂದು ಭಯ ಇರುತ್ತೆ. ಜೊತೆಗೆ ಡಾಟಾ ಗೀಟಾ ಎಕ್ಸೆಟ್ರಾ ನಾನು ಜಾಸ್ತಿ ಇನ್ವಾಲ್ವ್ ಆಗುತ್ತೆ.
ಕ್ರಮೇಣ ಇದು ಸರ್ವಿಸ್ ಸೆಂಟರ್ ಹೋಗ್ತಾ ಹೋಗ್ತಾ ಎಷ್ಟು ಸರಿ ಹೋಗ್ಬೇಕು, ಯಾವಾಗ ರಿಪೇರಿ ಆಗುತ್ತೋ, ಸೊ ಮೊದಲಿನ ತರ ಪರ್ಸನಾಲಿಟಿ ಬರುತ್ತೋ ಇಲ್ಲ ಅನ್ನೋದು ನಮ್ಮ ತಲೆಯಲ್ಲಿ ಇರುತ್ತೆ. ಇದನ್ನ ಮೀರಿ consumer court ಅಂತಕ್ಕಂಥದ್ದು ನೇರ ನಮ್ಗೆ ನ್ಯಾಯ ದೊರಕಿಸ್ಕೊಡುತ್ತೆ ಅನ್ನುವ ಒಂದು ವಿಚಾರ ಎಷ್ಟೋ ಜನರಿಗೆ ಗೊತ್ತೇ ಇರಲ್ಲ. ಹೌದಪ್ಪ, ಇವತ್ತು ಗ್ರಾಹಕರ ಒಂದು ವ್ಯಾಜ್ಯಗಳ ಏನೊಂದು ಕಾನೂನು ಆಯೋಗ ಇದೆ, ಈ ಆಯೋಗದ ಮುಂದೆ ಹೋಗಿ ನಮ್ಮ ಅಳಲನ್ನು ಹೇಳ್ಕೊಂಡ್ರೆ ನಮ್ಗೆ ನ್ಯಾಯ ಕೊಡಿಸುತ್ತೆ ಅಂತಕ್ಕಂಥ ಪಾತ್ರ ಯಾರು ಸಲ್ಬೇಕಂತಂದ್ರೆ ವಕೀಲರು ಸಲ್ಬೇಕು. ಹಮೀದ್ ಹುಸೇನ್
consumer court 2019ರಲ್ಲಿ ಒಂದು ಬೃಹತ್ ಅಧಿಕಾರವನ್ನು ಚಲಾಯಿಸುತ್ತಾ consumer court civil and criminal ಎರಡೂ ಮಾಡಿದ್ದಾರೆ.
ಹಾ ಹಾ
ಸಿವಿಲ್ ಕಂಪನ್ಸೇಷನ್ ಅಷ್ಟೇ ಅಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಸಹಿತ ಕೊಡಬಹುದು, ಅಷ್ಟು ಬೃಹತ್ ಅಧಿಕಾರ ಕೊಟ್ಟಿದೆ.
ಹ್ಮ್ ಹ್ಮ್ ಹಾ
ಆಮೇಲೆ ನ್ಯಾಯ ತೀವ್ರತ ಗತಿಯಲ್ಲಿ ಅವರು ನ್ಯಾಯ ಬಗೆಹರಿಸುತ್ತಾರೆ, ಅದು ವಿಚಾರಣೆ ಮಾಡ್ತಾರೆ.
ಹಾ ಓಕೆ ಓಕೆ
ಆ ತರಕ 2019ರಲ್ಲಿ ಅಮೆಂಡ್ಮೆಂಟ್ ಆಯಿತು consumer protection act ಅಂತ ಹೇಳಿ ವಿಶೇಷ ನ್ಯಾಯಾಲಯ ಆಯ್ತು.
ಹ್ಮ್ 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 ಹ್ಮ್
ಅದಕ್ಕೆ ಕನ್ಸ್ಯೂಮರ್ ಯಾವಾಗ ಬರ್ಮಾಡ್ತಾರೆ, ಆನ್ಲೈನ್ ಸತಿ ಕಂಪ್ಲೇಂಟ್ ತಗೊಳ್ತಾ ಇದ್ದಾರೆ, ಆನ್ಲೈನ್ ಸಾಕಾಗ್ತದೆ, ಗ್ರಾಹಕ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನೀವು ಡೈರೆಕ್ಟ್ ಆಗಿ ನೀವು ಕೋರ್ಟ್ ಅಪ್ರೋಚ್ ಆಗ್ಬೋದು, ವಕೀಲರು ಬೇಕಾಗಿಲ್ಲ.
ಸಾಕಷ್ಟು. ಹ್ಮ್ ಓಕೆ ಎಸ್ ಎಸ್ ಎಸ್
ಅದನ್ನ ಏನ್ ಡಾಕ್ಯುಮೆಂಟರಿ ಹೊರಡಿಸಿದ್ರೆ ಅದರ ಮೇಲೆ ನೀವು ಹೇಳಿಕೆ ಹೊರಡಿಸಿದ್ರೆ ಆರ್ಡರ್ ಮಾಡ್ಬೋದು.
ಹ್ಮ್
ಅದಕ್ಕೆ ವಿಶೇಷ ಬಹಳಷ್ಟು ಪ್ರಶ್ನೆ ಟೈಮ್ ಹೋದಾಗಿಲ್ಲ, ಬಹಳ ತೀವ್ರಗತಿಯಲ್ಲಿ ಆಗುತ್ತೆ.
ಎಸ್ ಎಸ್ ಒಂದು ಏನಂತಂದ್ರೆ ಗ್ರಾಹಕರು ಎಸ್ ಈ ಮಾತು ಹೇಳಿದ್ರಿ, ಇದನ್ನ ಮೇನ್ ಅಂಡರ್ಲೈನ್ ಮಾಡ್ಬೇಕಂತಂದ್ರೆ ಗ್ರಾಹಕರು ಎಚ್ಚೆತ್ಕೊಳ್ಬೇಕು, ಗ್ರಾಹಕರಿಗೆ ಸರಿಯಾದ ಮಾಹಿತಿ ಸಮರ್ಪಕವಾದ ರೀತಿಯಲ್ಲಿ ಸಿಗ್ಬೇಕು ಅಂತಂದ್ರೆ ತಮ್ಮಂತ ವಕೀಲರ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ನಾನು ಅಪೇಕ್ಷೆ ಕೊಡ್ತೇನೆ.
ಅಂದ್ರೆ ಗ್ರಾಹಕ ಎಚ್ಚೆತ್ಕೊಳ್ಬೇಕು.
ನೀವು ಸರಿಯಾದ ಮಾರ್ಗದರ್ಶನ ಕೊಟ್ಟು ಅವ್ರನ್ನ ನೇರವಾಗಿ ನೊಂದ ಗ್ರಾಹಕರನ್ನ ನೇರವಾಗಿ ಆ ಒಂದು ಏನು ಗ್ರಾಹಕರ ಒಂದು ಆಯೋಗ ಇದೆ ಅಲ್ಲಿ ನಿಲ್ಲಿಸಿ ಅವರಿಗೆ ಕಾನೂನಿನಿಂದ ಏನಾದ್ರೂ ರಕ್ಷಣೆ ಅಥವಾ ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ ಇದು ಪ್ರಮುಖ ಪಾತ್ರ ವಹಿಸುತ್ತೆ. ಒಂದ್ ರೀತಿ ಇದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಈ ಒಂದು ಆರ್ಡರ್ ಇಂದ ನಮ್ಗೆ ನಿಜವಾಗ್ಲೂ ನಮ್ಮಂತ ಅಥವಾ ನಮ್ಮ ಹಬೀಬ್ ಅವರಂತ ಎಷ್ಟೋ ನೊಂದ ಗ್ರಾಹಕರಿಗೆ ನ್ಯಾಯ ಸಿಗ್ತಾ ಇದೆ ಅನ್ಕೊಳ್ಳೋಣ. ಅದ್ರ ಮೀನ್ ಏನಂತಂದ್ರೆ ಈಗ PRN ಸಂಸ್ಥೆ ಬಗ್ಗೆ ಹೇಳ್ತಾ ಇದ್ರಿ ಹಬೀಬ್ ಅವರೇ.
ಸರ್, ಈಗ ಅವರು ಎಷ್ಟು ಇದು ಇದಾರೆ ಅಂದ್ರೆ ಸರ್, ಅವರು ಪ್ರಭಾವ ಇವತ್ತಿಗೆ ಅವ್ರು ಯಾರೋ ಒಬ್ಬರಿಗೆ ಕೊನೆಷ್ಟಾಗಿ ಹೋಗಂಗಿಲ್ಲ ಗೊತ್ತಿದೆ. ಇದು ಕೋರ್ಟ್ ಆದೇಶ ಆಗಿದೆ ಅಂದ್ರೆ ಕೋರ್ಟ್ ಆದೇಶಕ್ಕೆ ನಾವು ತಲೆ ಬಾಗ್ತೀವಿ, ಅವರು ಬಾಗ್ಬೇಕು. ಅದು ಬಿಟ್ಟು ನಿನ್ನೆ ದಿನಾಂಕ ನಿನ್ನೆ ಅವ್ರು ನಂಗೆ ನೋಟಿಸ್ ಕಳಿಸಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅವರು? ನಂಗೆ 10,000 ರೂಪಾಯಿ commission ಕೊಡಿ, ಲಾಯರ್ ನೋಟಿಸ್ ಕಳಿಸಿದ್ದಕ್ಕೆ ಫೀಸ್ ಕೊಡಿ, ಮತ್ತೆ ಗಾಡಿಗೆ ಹೋಗಿ ಉಳಿದ ಸಾಲವನ್ನು ಕಟ್ಟಿ ಬರ್ರಿ, ಹಾಗೂ ಹೋಗಿ RT ಆಫೀಸಿಂದ CC ತಂದು ಕೊಡಿ ಅಂತ ಕೊಟ್ಟಿದ್ದಾರೆ. CC ನಾನು ಕೋರ್ಟ್ ಕೊಡಿ ಅಂತ ಕೋರ್ಟ್ ಆದೇಶ ಮಾಡಿಲ್ಲ, ಯಾರಿಗೆ ಅಂತ ಕೊಟ್ಟಿಲ್ಲ. ಆಲ್ರೆಡಿ ಗಾಡಿ ಸ್ಕ್ರಾಪ್ ಇದೆ, ಅದು ಗಾಡಿ ಇಂಜನ್ ಫೇಲ್ ಆಗಿದೆ, ಅದು ನಡೆಯಂಗಿಲ್ಲ. ನನ್ನಂತ ಇನ್ನೊಬ್ಬ ಗಿರಾಕಿ ತಗೊಂಡು ಅವ್ನಿಗೆ ಮೋಸ ಆಗದ. ಅದು ಕೋರ್ಟ್ ಗಮನ ಇಟ್ಕೊಂಡು ಅದೇನ್ ಮಾಡಿದ್ದಾರೆ, ಗಾಡಿಗೆ ಡೈರೆಕ್ಟ್ ಅವ್ರ ಹ್ಯಾಂಡ್ ಓವರ್ ಕೊಟ್ಬಿಟ್ಟಿದ್ದಾರೆ ಗಾಡಿ, ಅದೇನ್ ಯಾರು ಯೂಸ್ ಮಾಡಬಾರ್ದು ಅಂತ ಹೇಳಿ. ಎರಡನೇ ವಿಚಾರ, ಅದಕ್ಕೆ ಬಂದು ಇವರು ಟ್ಯಾಕ್ಸ್ ಕಟ್ಟಿ ಇದು ಮಾಡ್ಕೊಂಡ್ ಬರ್ಕ್ ಕೊಡ್ತಾ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಖರ್ಚು ಯಾರು ಕೊಡ್ಬೇಕು? ಅದಕ್ಕ ಅದೇನ್ ಕೋರ್ಟ್ ಹೇಳಿದಾರೆ, ಹೋಗಿ ನೀವು ಕಟ್ಟಿ ಇದು ಮಾಡ್ಕೊಂಡ್ ಬಂದು ಕೊಡಂತ ಹೇಳಿದಾರೆ ನಮ್ಗ. ಆ ತರ ಯಾವ ತರ ಅದು ಮಾಡಿಲ್ಲಲ್ಲ, ನಮ್ಗೆ ಆದೇಶ ಮಾಡಿಲ್ಲ. ನಮ್ಮ ಈಗ ನಾನು ಗಾಡಿ ತಗೊಂಡು 1 ವರ್ಷ ಮ್ಯಾಗ 8 ತಿಂಗಳಾಗಿದೆ. 1 ವರ್ಷ 8 ತಿಂಗಳ ಲೋನ್ ಕಟ್ತಾ ಬರ್ತಾ ಇದ್ದೀನಿ, 56,000 ರೂಪಾಯಿ ಲೋನ್ ಕಟ್ತಾ ಬರ್ತಾ ಇದ್ದೀನಿ. ಈ ನಾಳೆ ನಾನು 2 ತಿಂಗಳು ಗಾಡಿ ಬಂದಾತು, ಇಲ್ಲಿ ಗಾಡಿ ಅವ್ರು ಹ್ಯಾಂಡ್ ಓವರ್ ಮಾಡ್ಬಿಡ್ತೀನಿ, ಸಾಲ ಯಾರು ಕಟ್ಬೇಕು?
ನನ್ ಗಾಡಿ 4 ವರ್ಷ ನಾನು ಸಾಲ ತಗೊಂಡು ನಾವು ಅಂದ್ರೆ ಗಾಡಿ ನಾನು ಆಲ್ರೆಡಿ ಕೊಡ್ತಾ ಇದ್ದೀನಲ್ಲ, PNR ಕೊಡ್ತಾ ಇದ್ದೀನಿ.
ನೀವೇ ಸಾಲ ಮಾಡಿದ್ರೆ ನೀವೇ ಯಾರಿಗೆ? ಕಂಪನಿಯವ್ರಿಗೆ ಕೊಡ್ತಾ ಇದ್ದೀರಿ. ಎಸ್.
ಇಲ್ಲಿಂದ ಸಾಲ ಯಾರು ಕಟ್ಬೇಕು? ಅವ್ರ ಸಂಬಂಧ. ಯಾಕಂದ್ರೆ ಸಾಲ ನನ್ ಗಾಡಿ ಕೈಯಾಗಿಲ್ಲ.
ಇವು ಯಾವ ಪರ್ಪಸ್ ಲೋನ್ ಮಾಡಿದ್ರಿ?
ಈಗ ಇವ್ರು ಏನ್ ಮಾಡ್ತಿದ್ದಾರೆ, ಸಾಲ ನೀವು ಕಟ್ಟಿ ತಗೊಂಬಂದ್ ನನ್ ಕೊಡ ಅಂತ ಹೇಳ್ತಿದ್ರೆ, ಕಾನೂನು ಗೊತ್ತಿದ್ದು ಸಹಿತ.
ಒಂದು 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 ಹಬೀಬ್ ಅವರೇ, ಯಾವ ಪರ್ಪಸ್ ಮೇಲೆ ನೀವು ಸಾಲ ಮಾಡಿದ್ರಿ, ಲೋನ್ ಮಾಡಿದ್ರಿ?
ನಾ ಗಾಡಿ ಮ್ಯಾಗ ಲೋನ್ ಮಾಡಿದ್ವಿ, ಅಗ್ರಿಕಲ್ಚರ್ ಮ್ಯಾಗ ವರ್ಕಿಂಗ್ ಮ್ಯಾಗ ನನ್ ಗಾಡಿ ಸಾಲ ಮಾಡಿದ್ದೆ.
ಗಾಡಿ ಈಗ ಅದು ನಿಮ್ಗೆ ಅರ್ನಿಂಗ್ ಕೊಡ್ತಾ ಇತ್ತು, ದುಡಿತಾ ಇತ್ತು, ಅಥವಾ ನಿಮ್ದು ರೆವೆನ್ಯೂ ಜನರೇಟ್ ಆಗ್ತಾ ಇತ್ತು ಅದರಿಂದ?
ಇಲ್ಲ, ಆಗಿಲ್ಲ ಅದನ್ನ ನನ್ಗೆ ಸಿವಿಲ್ ಕೆಡ್ತೈತಲ್ಲ, ನನ್ಗೆ ಸಿವಿಲ್ ಕೆಡಬಾರ್ದು ಅಂತ ಹೇಳಿ ನನ್ ಮಾರ್ಕೆಟ್ನಾಗ ವ್ಯಾಲ್ಯೂ ಕಡಿಮೆ ಆಗತ್ತೆ ಅಂತ ಹೇಳಿ ನಾನ್ ನನ್ ಕಡೆಯಿಂದ ರೊಕ್ಕ ಹಾಕಿ ನಾನು ಕಟ್ತಾ ಇದ್ದೀನಿ.
ಎಕ್ಸಾಕ್ಟ್ಲಿ, ಲೋನ್ ಮಾಡಿದ್ರೆ. ಓಕೆ.
ಈಗ ಇನ್ ಮ್ಯಾಗಿಂದ ಗಾಡಿನ 2 ವರ್ಷ ಸಾಲ ಉಳಿದಿದೆ ಗಾಡಿಗೆ. ಈ ಗಾಡಿ ನಾನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ನೀವು
ಈಗ 2 ವರ್ಷ ಸಾಲ ಯಾರು ಕಟ್ಬೇಕು? ಅವ್ರ ಕಡೆ. ಯಾಕಂದ್ರೆ ಕೋರ್ಟ್ ಆದೇಶ ಇದೆ, ಅದ್ರ ಕೋರ್ಟ್ ಎಲ್ಲಿ ಆದೇಶ ಮಾಡಿಲ್ಲ, ಉಳ್ಕಿದ್ ರೊಕ್ಕ ಕಟ್ಟಿ ನಾನು ಕೊಡಂತ ನಾನು ಆದೇಶ ಮಾಡಿಲ್ಲ.
ಈಗ ಕೋರ್ಟ್ ಆದೇಶದ ಪ್ರಕಾರ ಕೇಳೋದಾದ್ರೆ ವಕೀಲ್ರೆ, ಈಗೇನು ಈ ಪ್ರಕರಣವನ್ನ ದಾಖಲಿಸೋಕ್ಕಿಂತ ಮುಂಚೆ ಇವೆಲ್ಲ ಮೆನ್ಷನ್ ಮಾಡಿದ್ರ ಸಾಲದ ವಿಚಾರವಾಗಿ.
Please please
ಇವಾಗ ಕೋರ್ಟ್ ಆರ್ಡರ್ ಕೊಟ್ಟಿದೆ ಏನಂತಂದ್ರೆ, ಇದು 50% ಅನ್ನ ನೀವು ಗ್ರಾಹಕರಿಗೆ ಕೊಡಿ ಅಂತ ಕಂಪನಿಯವರಿಗೆ ಚಾರ್ಜ್ ಬಿಸಿ.
please
ಇದರ ಮಿಡ್ಲ್ ಆಫ್ ಒನ್ ಲೈನ್ ಅಲ್ಲಿ ನನಗೆ ಕಾಣ್ತಾ ಇಲ್ಲ ಏನಂತಂದ್ರೆ ಇವರ ಸಾಲದ ವಿಚಾರಕ್ಕೆ, ಯಾಕೆಂದ್ರೆ ಗ್ರಾಹಕರಿಗೆ ಅನ್ಯಾಯ ಇದ್ರೆ ಅನ್ಯಾಯ.
please.
ಈ ಗ್ರಾಹಕರ ವಿಚಾರಕ್ಕೆ ಕೋರ್ಟ್ ಆದೇಶ ನಿಜವಾಗ್ಲೂ ಸ್ವಾಗತಾರ್ಹನೇ, ಎಕ್ಸೆಪ್ಟ್ ಮಾಡೋಣ. ಇದನ್ನ ಮೀರಿ ಇವ್ರು ಸಾಲ ಮಾಡಿರ್ತಾರಲ್ಲ, ಮತ್ತೆ ರೈತರು ಅಥವಾ ಇನ್ನಿತರ ಕಮರ್ಷಿಯಲ್ ಬಿಸ್ನೆಸ್ಗೋಸ್ಕರ ಕೆಲವೊಂದು ತಗೊಂಡಿರ್ತಾರೆ ಗ್ರಾಹಕರು. ಈ ವಿಚಾರ ಹೆಂಗೆ ಹೇಳ್ತೀರಾ?
ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಅಲ್ಲಿ ಕ್ಲಿಯರ್ ಕಟ್ ತೋರಿಸಿ, ಈ ಗಾಡಿ ತಗೋಬೇಕಾದ್ರೆ HDFC bank ಅಲ್ಲಿ ಲೋನ್ ತಗೊಂಡಿದ್ವಿ ಅಂತ ಹೇಳಿ, HDFC bank ಅಲ್ಲಿ ಲೋನ್ ತಗೊಂಡಿದ್ವಿ, ಅದನ್ನು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ.
HDFC bank ಅಲ್ಲಿ.
ಯಾಕಂದ್ರೆ ಅವರು ಆಕ್ಚುಲಿ ಲೋನ್ ಮಾಡ್ಬೇಕಾದ್ರೆ ಡೇಟ್ ಅವ್ರ ಹೆಸರು DD ಬಂದಿದೆ, ಕಂಪ್ನಿ ಹೆಸರು DD ಕೊಟ್ಟಿದ್ದಾರೆ. ಅವರು ಡಿ ತಗೊಂಡ್ಬಿಟ್ಟು ಕೊಪ್ಪಳ ಗಾಡಿ ಡೆಲಿವರಿ ಕೊಟ್ಟಿದ್ದಾರೆ. ಇಲ್ಲಿ service station, Koppal service station, BR Naik service station ಇದೆ. ಸರ್ವಿಸ್ ಸ್ಟೇಷನ್ ಅಂದ್ರೆ ಸುಮ್ಮನೆ ಸರ್ವಿಸ್ ಆಫೀಸ್ ಮಾಡ್ಕೊಂಡ್ರೆ ಅಷ್ಟೇ. ಸರ್ವಿಸ್ ನಾವು ಹೋಗಿ ಅವರೆಲ್ಲ ಪ್ರೊವೈಡ್ ಮಾಡ್ಬಿಟ್ರೆ ಮಾಡ್ಕೊಡ್ತಾರೆ ಅಷ್ಟೇ. ಸರ್ವಿಸ್ ಸುಮ್ ಸರ್ವಿಸ್ ಅಂತ ಹೇಳಿ ಆ ಸರ್ವಿಸ್ ಅನ್ನು ನೋಡ್ದಂಗೆ ಈಗ ಅದರಲ್ಲಿ ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಹೌದು, ನಾವು ಬ್ಯಾಂಕ್ ಅಲ್ಲಿ ತಗೊಂಡಿದ್ವಿ, ಕೋರ್ಟ್ ಗಮನ ಮಾಡಿದೆ, ಇದರಲ್ಲಿ ಆರ್ಡರ್ ಮೆನ್ಷನ್ ಮಾಡಿದ್ದಾರೆ ಬ್ಯಾಂಕ್ ಲೋನ್ ತಗೊಂಡಿದ್ದಾರೆ ಅಂತ ಹೇಳಿ. ಅವರು ಬ್ಯಾಂಕ್ ಲೋನ್ಗೆ ಸಂಬಂಧಪಟ್ಟಾಗ ಅವರು ವಕೀಲರ ಸಹಿತ ಅದಕ್ಕೆ ಲೀಗಲ್ ನಡೆಸಿದ್ದಾರೆ. ಈ ಕೇಸ್ಗೆ ನಾವು ವಕೀಲರು ನಡೆಸಿದ ಕೇಸ್ ಆ ಬ್ಯಾಂಕಿಗೆ ಲೀಗಲ್ ನಡೆಸಿದ ಅವರೇ, ಆ ಸಂಬಂಧಪಟ್ಟಾಗ ಅವರೇ. ಆ ನಾಲೆಜ್ ಇದೆ. ಅವ್ರು ಲಾಸ್ಟ್ ಟೈಮ್ ಒಂದು ನೋಟಿಸ್ ಮಾಡಿದ್ದಾರೆ, ನಿಮ್ಗೆ ಎರಡು ಡಿಲೇ ಆಗಿದೆ, ಬೇರೆ ಕಟ್ತಾ ಇಲ್ಲ ಅಂತ ಹೇಳಿ. ಅದೇ ವಕೀಲರು ನೋಟಿಸ್ ನಮ್ಮ ಕಂಪ್ಯೂಟರ್ ನೋಟಿಸ್ ಮಾಡಿದ್ದಾರೆ. ಆ ಸಮಯದಲ್ಲಿ ಕೋರ್ಟ್ ಗಮನಕ್ಕಿದೆ. ಕೋರ್ಟ್ ಏನ್ ಮಾಡಿದ್ರೆ, ಈಗ ಕಂಪ್ನಿ ಗಾಡಿ ಕಂಪ್ಯೂಟರ್ ಹ್ಯಾಂಡಲ್ ಕೊಟ್ಟ ಮೇಲೆ ಈಗ ದುಡಿದರೆ ಕಂಪ್ಯೂಟರ್ ಅಮೌಂಟ್ ಕಟ್ತಾರೆ. ಗಾಡಿ ಫೇಲ್, ಇಂಜಿನ್ ಕಂಪ್ಲೀಟ್ ಫೇಲ್ ಆಗಿದೆ, ಡೆಲಿವರಿ ಸರ್ವಿಸ್ ಪ್ರೂವ್ ಆಗಿದೆ. ಗಾಡಿ ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಆದ್ರೆ ಕ್ಲಿಯರ್ ಕಟ್ ಆದೇಶ ಏನಿದೆ, ನಿಮ್ಮ ಅವರು 29 ಅಡಿ ಕೇಳಿಲ್ಲ ಅಥವಾ ಅದಕ್ಕೆ ಗಾಡಿನ ಲೋನ್ ಕ್ಲಿಯರ್ ಮಾಡ್ಬಿಡ ಅಂತ ಹೇಳಿಲ್ಲ. ಅದು ಸಂಬಂಧಪಟ್ಟ ಅವ್ರಿಗೆ ಯಾರೋ ಒಪ್ಪಿದವರು, ಕಂಪ್ಲೇಂಟ್ ಒಪ್ಪಿದವರು ಕಟ್ಟಬೇಕು. ಅದು ಏನ್ ಮಾಡ್ತಾರೆ, ಇನ್ನೂ ಏನ್ ಮಾಡ್ತಾರೆ ಅವರು ಲೀಗಲ್ ಕನ್ಸಿಡರ್ ತಿರುಗಿ ಏನ್ ಮಾಡ್ತಾರೆ, ಕಂಪ್ಲೇಂಟ್ ನೋಟಿಸ್ ಮಾಡ್ತಾರೆ, ಏನು ಸರ್ ಖರ್ಚು ಮಾಡ್ಬೇಕಂತ. ಏನು ಆದೇಶದಲ್ಲಿ ಎಲ್ಲಿ ಇಲ್ಲ, ಆದೇಶದಲ್ಲಿ ಏನು ಕಟ್ಟಿಲ್ಲ, ಆದೇಶ ಪ್ರಕಾರ ಅವರ ಆದೇಶ ತಿರುಚಿ ನಾನೇ ಆದೇಶ ಉಲ್ಲಂಘನೆ ಮಾಡಿ ಏನ್ ಮಾಡ್ತಾರೆ, ಕಂಪ್ಲೇಂಟ್ ನೋಟಿಸ್ ಮಾಡ್ತಾರೆ, ನೀನು ಕ್ಲಿಯರಿಟಿ ಮಾಡ್ಕೋಬಾರ್ದು, ಕ್ಲಿಯರ್ ಮಾಡ್ಕೋಬಾರ್ದು, ಕ್ಯಾನ್ಸಲೇಷನ್ ಮಾಡ್ಕೊಂಬ, ಗುಡ್ ಕಂಡೀಷನ್ ಗಾಡಿ ಕೊಡು ಅಂತ ಹೇಳಿ ತಮ್ಮ ಬ್ಯಾಡ್ ಕಂಡೀಷನ್ ಅಡ್ಮಿಟ್ ಮಾಡ್ಕೊಂತಾರೆ.
ಈಗ ಒಂದೇನಂತಂದ್ರೆ ಆ ಪ್ರಾಡಕ್ಟ್ ಮೇಲೆ ಯಾವುದೇ ಬ್ಯಾಂಕ್ ಅಥವಾ ಫೈನಾನ್ಸ್ ಸೆಕ್ಟರ್ ಲೋನ್ ಅನ್ನ ಕೊಟ್ರೆ ಅವ್ರದ್ದೊಂದು ರಿಪೇಮೆಂಟ್ ಶೆಡ್ಯೂಲ್ ಅಂತ ಬರುತ್ತೆ. As per this date this month ನೀವು ಇವತ್ತು EMI ಕಟ್ಟಲೇಬೇಕು ಅಂತ.
ಕಟ್ಲೇಬೇಕು.
ಅದಕ್ಕೆ ಸಂಬಂಧಪಟ್ಟಂತ ಆ ಲೀಗಲ್ ಅಡ್ವೈಸರ್ಸ್ ಆಗಲಿ ಅಥವಾ ಮ್ಯಾನೇಜರ್ಸ್ ಆಗಲಿ, they can be their duty, ಅವ್ರವ್ರ ಕೆಲಸ ಮಾಡ್ತಿರ್ತಾರೆ. ಬಟ್ ಈ ನಾನ್ ಸ್ಪೆಷಲ್ ಆಗಿ ನಿಮ್ಗೆ ಏನ್ ಕೇಳ್ತಾ ಇದ್ದೇನೆ ಅಂತಂದ್ರೆ, ಈಗ ನೀವು JCB ತಗೊಂಡ್ರಿ, JCB ತಗೊಂಡ ನಂತರ ಅದು ನಿಮ್ಗೆ ತಾಂತ್ರಿಕ ದೋಷವನ್ನ ನಿಮ್ಗೆ ಜಾಸ್ತಿ ಕೊಡ್ತಾ ಇತ್ತು. ಆ ಪ್ರಕಾರ ನೀವು ಕೋರ್ಟ್ ಹೋದ್ರಿ, then ಅಲ್ಲಿಂದ ನಿಮ್ಗೆ ಜಯ ಸಿಕ್ತು. ಸಿಕ್ಕ ನಂತರ ನೀವು ಅಪೀಲ್ ಏನಾದ್ರು ಹೋಗಿದ್ರ? ಆ ಒಂದು ನಿಮ್ಮ ಕಂಪ್ಲೇಂಟ್ ಎಲ್ಲ ದಾಖಲಿಸಿದ್ರಲ್ಲ ಜಡ್ಜ್ ನಾವು ಅಂಗಳದಲ್ಲಿ, ಇದಕ್ಕೆ ಲೋನ್ ಕೂಡ ಹೊಣೆಗಾರಿಕೆಯಾಗಿ ನಮ್ಮ ಇವ್ರು ಮಾಡ್ತಾ ಇದ್ದಾರ ಅಥವಾ ಮಾಡಬಹುದಾ ಅಂತಕ್ಕಂತ ಒಂದು ಏನಾದ್ರು ಒಂದು ಅಪೀಲ್ ಹೋಗಿದ್ರ ಇದಕ್ಕೆ?
ಇಲ್ಲ, ನಾವು ಕ್ಲಿಯರ್ ಕಟ್ ಆಗಿ ಹೇಳಿದ್ವಿ, ಈ ಗಾಡಿ ಈ ರೇಟ್ಗೆ ನಾವು ಪರ್ಚೇಸ್ ಮಾಡಿದ್ವಿ, ಇದರಲ್ಲಿ ಈ ರೀತಿ ಅವರು ಬ್ಯಾಂಕ್ ಲೋನ್ ಮಾಡಿದ್ದೀವಿ ಅಂತ ಹೇಳಿ ಕ್ಲಿಯರ್ ಕಟ್ ತೋರಿಸಿ ಕೋರ್ಟ್ ಗಮನಕ್ಕಿದೆ. ಗಮನ ಇಟ್ಬಿಟ್ಟು ಕೋರ್ಟ್ ಡಿಸಿಷನ್ ಮಾಡಿದೆ. ಹೇಗೆ ಅಂದ್ರೆ ಅದಕ್ಕೆ ಅವರು ಏನ್ ಮಾಡಿದ್ರೆ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಪ್ರೂವ್ ಆದ್ಮೇಲೆ ಈ ಸಂಬಂಧಪಟ್ಟಾಗಿ ಆ ಗಾಡಿ ಅವ್ರು ಹ್ಯಾಂಡಲ್ ಮಾಡ್ಬೇಕಾದ್ರೆ ಅದು ಫರ್ದರ್ ರೆಸ್ಪಾನ್ಸಿಬಿಲಿಟಿ ಅವ್ರದೇ. ಯಾಕಂದ್ರೆ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಆಗಿದೆ, ಯಾರು ಅವ್ರು ಅಮೌಂಟ್ ಏನ್ ಮಾಡಿದ್ರೆ ಬ್ಯಾಂಕ್ ಡೈರೆಕ್ಟ್ ಅವ್ರಿಗೆ ಬಂದಿದೆ, ಯಾರಿಗೆ ಮ್ಯಾನುಫ್ಯಾಕ್ಚರ್ ಬಂದಿದೆ ಅಮೌಂಟ್, ಕಸ್ಟಮರ್ ತಗೊಂಡಿಲ್ಲ, ಕಸ್ಟಮರ್ ಇನ್ವೆಸ್ಟ್ ಮಾಡಿದ್ದಾರೆ, ಅವ್ರು 50% ಅಮೌಂಟ್ ಇನ್ವೆಸ್ಟ್ ಮಾಡಿದ್ರೆ ಅವ್ರು ಗಮನ ಮಾಡ್ಕೊಂಡು ಆ 50% ಕಂಪ್ಲೇಂಟ್ ಕೊಟ್ಬಿಡಿ, ಫರ್ದರ್ ಗಾಡಿ ತಗೊಂಡ್ಬಿಟ್ಟು ರಿಮೈನಿಂಗ್ ಅಮೌಂಟ್ ಅವರೇ ಪೇ ಮಾಡಬೇಕು, ಅದೇ ಲಯಬಿಲಿಟಿ ಅವರೇ. ಯಾಕಂದ್ರೆ ಅವ್ರ ಗಾಡಿ ಸ್ಕ್ರಾಪ್ ಆಗಿದೆ, ಅಂದ್ರೆ ಇನ್ನೊಂದು ನಡೆದ ಯೋಗ್ಯತೆ ಇಲ್ಲ ಅಂತ ಹೇಳಿ ಹಾಗೆ ಫೇಲ್ ಪ್ರೂವ್ ಆಗಿದೆ.
ಸರ್, ಈಗ ಗಾಡಿ ತಗೊಳೋ ಟೈಮ್ನಲ್ಲಿ ನಾನು 17-15 ಲಕ್ಷ ಗಾಡಿ ಕೊಟ್ಟಿದ್ದೀನಿ ನಾನು. 2 ಲಕ್ಷ ರೂಪಾಯಿ ಲೈಫ್ ಲಾಂಗ್ ರೋಡ್ ಟ್ಯಾಕ್ಸ್ ಅಂತ, ಒಂದ್ life long road tax.
15 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿದ್ರಿ, 2 ಲಕ್ಷ ರೂಪಾಯಿ life Road tax ಕೊಟ್ಟಿದ್ರಿ,
ಅದರಲ್ಲಿ 17 ಲಕ್ಷ ಸಾಲ ಮಾಡಿದ್ದೀನಿ ನಾನು.
17 ಲಕ್ಷ ಸಾಲ.
50% ಸಾಲ ಮಾಡಿದ್ದೀನಿ.
ಓಕೆ,
ಅದರಲ್ಲಿ ನಾನು ಆಲ್ರೆಡಿ 10 ಲಕ್ಷ ರೊಕ್ಕ ಕಟ್ಟಿಬಿಟ್ಟಿದ್ದೀನಿ.
10 ಲಕ್ಷ ಕಟ್ಟಿಬಿಟ್ಟಿದ್ರಿ,
ಇನ್ನು 8, 8.5 ಲಕ್ಷ, 9 ಲಕ್ಷ ಸಾಲ ಕಟ್ಟೋದಿದೆ.
ಎಲ್ಲ ಸೇರಿ ಒಂದು 8, 8, 9.
ಈ ನನ್ನ ಪ್ರಕಾರ ನನಗೆ ಇದರಲ್ಲಿ ಲಾಸ್ ಆದಂಗ ಆಕ್ಚುಲಿ ಅಂದ್ರೆ 17 ಲಕ್ಷ ರೊಕ್ಕ ಕಟ್ಟಿದ್ದೀವಿ ಪ್ಲಸ್
ಒಂದು ನಿಮಗೆ ಕಾನೂನಿನ ಅಡಿಯಲ್ಲಿ ಮೇಲ್ಮನೆಗೆ ಹೋಗ್ಬೋದು ನಿಮ್ಮ.
ಓ ಇಲ್ಲ, ನನಗೆ ಸಂತೋಷ ಇದೆ. ಯಾಕಂದ್ರೆ ನನಗೆ ಲೋನಿಗೆ ಬಂದು ನಾಳೆ ರಿಮಾರ್ಕ್ ಆಗಿ ನಮ್ಗೆ ಪ್ರಾಬ್ಲಮ್ ಆಗಿ ಮೆಂಟಲಿ ಹ್ಯಾರಾಸ್ಮೆಂಟ್ ಆಗಿ ನನ್ಗೆ ಹೆಲ್ತ್ ಹೋಗ್ತಾ ಇದಲ್ಲ. ಈಗ ನಾನು ಈ ತಗೊಂಬಂದೆ, ಇದನ್ನ ಯಾರು ನಡೆಸ್ಬೇಕು? ವೆಹಿಕಲ್ ಹೋಗ್ತೀವಿ, ಕಸ್ಟಮರ್ ಬೇಡ ಅಂತ ಗಾಡಿ ಕಳಿಸ್ತಾರ, ಒಳ್ಳೆ ಬರ್ತಿದೆಯಲ್ಲ ಗಾಡಿ ಹೋಗಿ. ಈಗ ಅದನ್ನ ಇವರು ಒಪ್ಕೊಳಕ್ ರೆಡಿ ಇಲ್ಲ, ಇದಕ್ಕೆ ಒಪ್ಕೊಳಕ್ ರೆಡಿ ಇಲ್ಲ. ಮತ್ತೆ ಅದ್ರ ಮ್ಯಾಗ ಅಗೇನೆಸ್ಟ್ ನೋಡಿ ಅಂದ್ರೆ ನಮ್ಮಂತ ಕಾನೂನಾಗ ಹೋರಾಟ ಮಾಡಿದ್ರೆ ಈ ತರ ಮಾಡಿದ್ರೆ ಸಾಮಾನ್ಯ ರೈತರ ಜನದ ಹೆಂಗ್ ವ್ಯವಹಾರ ಹೆಂಗ್ ಮಾಡ್ತಿರ್ಬೋದು ಇವ್ರು ಬಿಸ್ನೆಸ್ ಇವರು? ಇವ್ರು ಇಷ್ಟು ಕೋಟ್ಯಾಂಗಟ್ಲೆ ಇವ್ರ ಕಡೆ ಒಂದ್ ಲಾಯರ್ ಮಾಡಿದ್ರೆ ಕೋಟ್ಯಾಂಗಟ್ಲೆ ಬಿಸ್ನೆಸ್ ಲೀಗಲ್ ಅಡ್ವೈಸ್ ಇರ್ತಾರ, ನಡೆಸ್ತಾರ. ರೈತರು ಏನ್ ಮಾಡ್ಬೇಕು? ಇವ್ರು ಒಂದು ಉತ್ತರ ಇಂಗ್ಲೀಷ್ನಾಗ ಕೂಡ ಒಂದು ಉತ್ತರ ಕೊಡಕ್ ಆಗಂಗಿಲ್ಲ. ನಿನ್ನೆ ಒಂದು
ಸೊ ಒಟ್ಟಾರೆ PRN ಸಂಸ್ಥೆಯಿಂದ ನೇರವಾಗಿ ನಿಮ್ಗೆ ಹರಾಸ್ಮೆಂಟ್ ಆಗ್ತದೆ.
ಆಗ್ತಾ ಇದೆ. ನಿನ್ನೆ ಇಂಗ್ಲೀಷ್ನಾಗ 2-3 ಪೇಜ್ ಲೆಟರ್ ಮಾಡಿ ಕಳಿಸಿದ್ದಾರೆ. ಅದು ಓದ್ಕೊಳಕ್ ನನ್ಗೆ ಆಗ್ತಾ ಇಲ್ಲ.
PRN ಸಂಸ್ಥೆಯವರಿಂದ PRN
ಅದು ಏನಿದೆ ಅದ್ರಾಗ ಏನಂತ ಕಳಿಸಿದ್ದಾರೆ, 10,000 ನೀವ ಕಟ್ರಿ, ನೀವ ಅಂದ್ರೆ ಏನಂತಂದ್ರೆ ಪಬ್ಲಿಕ್ ಪ್ಯಾನಿಕ್ ಆಗ್ಬೇಕು. ಏನೋ ಪ್ಯಾನಿಕ್ ಆಗಿ ನಾವ್ ಏನಾರ ಒಂದು ಅದಕ್ಕೆ ಡಿಸಿಷನ್ ತಗೋಬೇಕು. ಅಂದ್ರೆ ಕಾನೂನು ಏನಿದೆ ಅವ್ರಿಗೆ, ಕಾನೂನು ಬಹಳ ತಿಳ್ಕೊಂಡಿದ್ದಾರೆ ಅವ್ರು. ಕಾನೂನು ತಿಳ್ಕೊಂಡು ಈ ತರ ಮಾಡ್ತಿದ್ದಾರೆ ಅವರು, ಕಸ್ಟಮರ್ಗೆ ಹರಾಸ್ಮೆಂಟ್ ಮಾಡ್ತಿದ್ದಾರೆ ಇವರು.
ಎಸ್.
ಈಗ ಹಬೀಬ್ ಅವರ ವಿಚಾರಕ್ಕೆ ಸಂಬಂಧಿಸಿದಂತೆ ವಾದ ಮಂಡಿಸಿರ್ತಕ್ಕಂಥ ಅವರ ಪರ ವಕೀಲರಾದ SH Huseni ಅವರು, ಅಂದ್ರೆ ಹಮೀದ್ ಹುಸೇನಿ ವಕೀಲರು ಇವತ್ತು ಅವರದೇ ಆದ ಒಂದು ದಾಖಲೆಯಲ್ಲಿ ಹೇಳಿದ್ರು ಅವರ ವಾದಗಳನ್ನ ಮತ್ತು ಯಾವ್ಯಾವ ಪ್ರೊಸೀಜರ್ಸ್ ನ ನಾವು ಅಳವಡಿಸಿಕೊಂಡ್ರೆ ಇವತ್ತು ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಏನಿದೆ, ಈ ಒಂದು ಕೋರ್ಟ್ ಅಲ್ಲಿ ಎಷ್ಟೋ ಜನ ಗ್ರಾಹಕರಿಗೆ ನ್ಯಾಯ ಸಿಗಿಸಲು ನ್ಯಾಯ ಕೊಡಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಹಬೀಬ್ ಅವರು ಇವತ್ತು ಈ ಒಂದು ಆದೇಶ ಮುಖಾಂತರ ಖುಷಿ ಆಗ್ತದೆ. ಅಂಡ್ ಈ ತರದ ಸಂಸ್ಥೆಗಳಿಂದ ಯಾವುದೇ JCB ಇರಲಿ, ಕಾರ್ ಇರಲಿ, ಲಾರಿ ಇರಲಿ, ಇನ್ಯಾವುದೇ ಯಂತ್ರಗಳಿರ್ಲಿ, ರೈತರು ಇರಲಿ, ಕಮರ್ಷಿಯಲ್ ಬಿಸ್ನೆಸ್ ಹೋಲ್ಡರ್ಸ್ ಇರಲಿ, ಯಾರೇ ಆಗಿರಲಿ, ಯಾವುದೇ ಸಂಸ್ಥೆಗಳಿಂದ ಈ ರೀತಿಯಾದ ಸಮಸ್ಯೆಗಳು ಬಂದಲ್ಲಿ ನೇರವಾಗಿ ನಿಮಗೋಸ್ಕರ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಒಂದು ಏನು
ಪರಿಹಾರ
ಆಯೋಗ ಇದೆ. ಸೊ ಇದರ ಮೆಟ್ಲು ಹತ್ತುವ ಮುಖಾಂತರ ನೀವು ನಿಮ್ಮ ಗ್ರಾಹಕರ ಹಕ್ಕುಗಳನ್ನು ಉಳಿಸ್ಕೊಳ್ಳಿ ಅಂತ ಖುಷಿಯಾಗಿ ಇವತ್ತು ದೂರುದಾರಾಗಿರ್ತಕ್ಕಂಥ ಮತ್ತು ಗ್ರಾಹಕರಾಗಿರ್ತಕ್ಕಂಥ ಹಬೀಬ್ ಅವರು ಹೇಳ್ತಾ ಇದ್ದಾರೆ. ಧನ್ಯವಾದಗಳು.